Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಆಗಿ ಎದ್ದು ರೆಡಿಯಾಗಿಬಿಟ್ಟಿದ್ದೀನಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಜನ್ರಲ್ ಚೆಕಪ್ ಇದೆ. ಸೊ ಸ್ಕ್ಯಾನಿಂಗು ಮಾಡಿಸ್ಕೊಂಡಾದ್ಮೇಲೆ ಡೆಲಿವರಿಗೆ ಯಾವಾಗ ಡೇಟ್ ಹೇಳ್ತಾರೋ ಗೊತ್ತಿಲ್ಲ. ಸೊ ಡೆಲಿವರಿ ಡೇಟು ಯಾವಾಗ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಣ. ನಂಗೆ ನಾರ್ಮಲ್ ಆಗುತ್ತಾ ಇಲ್ಲ ಅಂತಂದರೆ ಈ ಸರಿನೂ ಸಿ ಸೆಕ್ಷನು ಆಪ್ರೇಷನ್ ಆಗುತ್ತಾ ಗೊತ್ತಿಲ್ಲ. ಸೊ ಅದಕ್ಕೆ ಡಾಕ್ಟ್ರ್ ಹತ್ರ ಕೇಳಿ ತಿಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ 9 ಮಂತ್ಸು. ಸೊ ಶುಗರ್ ಬೇರೆ ಅವಾಗವಾಗ ವೇರಿಯೇಷನ್ ಆಗ್ತಾಯಿದೆ. ಸೊ ಅದಕ್ಕೆ ಜನ್ರಲ್ ಚೆಕಪ್ ಮಾಡಿಸ್ಕೊಳ್ಳೋಣ ಅಂತ ಇವತ್ತು ಹೊಸಕೋಟೆಗೆ ಹೋಗ್ತಾಯಿದ್ದೀವಿ. ಮಾರ್ನಿಂಗ್ ಟಿಫನ್ ಮಾಡಿರಲಿಲ್ಲ, ಒಂದು ಹೋಟ್ಲಿಗೆ ಬಂದು ಮಾರ್ನಿಂಗ್ ಟಿಫನ್ ಮಾಡ್ತಾಯಿದ್ದೀವಿ. ನನ್ನ ಮಗಳು ನಿದ್ದೆಯಿಂದ ಎದ್ದು ಇವಾಗ ಎದ್ದಿದ್ದಾಳೆ, ಅವಳಿಗಿನ್ನೂ ನಿದ್ದೆ ಕಣ್ಣು. ಸೊ ಅವಳಿಗೆ ದೋಸೆ ತಿನ್ನಿಸಿ ಆಮೇಲೆ ಡಿಪ್ಪುಡೋಡೆ ಹಾಗೆ ನಾವು ಮಸಾಲೆ ದೋಸೆ ಎಲ್ಲ ತಿಂದ್ವಿ. ಪರವಾಗಿಲ್ಲ, ಚೆನ್ನಾಗಿತ್ತು. ಸೊ ನೋಡಿ, ನನ್ನ ಮಗಳು ತಿಂತಾ ಇದ್ದಾಳೆ. ಇದಾದಮೇಲೆ ನಾವು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದಾದಮೇಲೆ ಅಲ್ಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಬಂದಿದ್ವಿ. ಸೊ ಇಲ್ಲಿ ಮಾತಾಡಿಕೊಂಡು ಡಾಕ್ಟರ್ ಹತ್ರ, ಡಾಕ್ಟರ್ ಏನು ಹೇಳಿದ್ರು ಅಂತ ಹೇಳ್ತೀನಿ. ನನಗೆ Delivery Date ಯಾವಾಗ ಕೊಟ್ಟಿದ್ದಾರೆ ಅಂತಂದರೆ 18ನೇ ತಾರೀಕಿಂದ 24ಗೆ ಹೇಳಿದ್ದಾರೆ. ಯಾವ ಡೇಟ್ ಬೇಕಾದರೂ ಸಿ ಸೆಕ್ಷನ್ನೇ ಮಾಡ್ತಾರಂತೆ. ಯಾಕಂತಂದರೆ ನಂಗೆ ಶುಗರ್ ಇರೋದ್ರಿಂದ, ನಾನು ಇನ್ನೂ ಇನ್ಸುಲಿನು ಶುಗರ್ ಟ್ಯಾಬ್ಲೆಟು ಎಲ್ಲ ತಗೊತಾ ಇರೋದ್ರಿಂದ ನನಗೆ ನಾರ್ಮಲ್ ಆಗಲ್ಲ. ನಾರ್ಮಲ್ ಆಗಬೇಕಂದ್ರೆ ತುಂಬ ರಿಸ್ಕ್ ಅಂತ ಹೇಳ್ತಾ ಇದ್ದಾರೆ ತಾಯಿಗೂ ಮಗುಗೂ. ಸರಿ ಅಂತ ಅಂದ್ಬಿಟ್ಟು ನಾವು ಸಿ ಸೆಕ್ಷನ್ನೇ ಇರಲಿ ಅಂತ ಅಂದ್ಬಿಟ್ಟು ಒಪ್ಕೊಂಡಿದ್ದೀವಿ. ಯಾವ ಡೇಟ್ ಹೇಳ್ತೀವೋ ಆ ಡೇಟಲ್ಲಿ ಡಾಕ್ಟರು ಕೂಡ ಒಂದು ಡೇಟ್ ಹೇಳ್ತಾರೆ, ಫಿಕ್ಸ್ ಮಾಡ್ತಾರೆ ನನ್ನ ಶುಗರ್ ವೇರಿಯೇಷನ್ ನೋಡಿಕೊಂಡು. ಸೊ ನಾವು ಟೈಮ್ ತೊಗೊಬೋದು ಅಂತ ಹೇಳಿದ್ದಾರೆ. ಸೊ ಅದಾದಮೇಲೆ ಇದು ನಾನು ಶೇರ್ ಮಾಡ್ಕೊತಾ ಇರೋದು ಮಾರ್ನಿಂಗ್ ಲಾಗ್ನ. ಅಂದರೆ ನಾನು ಬೆಳಗ್ಗೆ ಒಂದು 6 ಗಂಟೆಗೆ ಎದ್ದು ಓದ್ಕೊತಾ ಇದ್ದೆ. ಕೋಲ್ಡ್ ಆಗಿಬಿಟ್ಟಿದೆ, ಅದಕ್ಕೆ ಅಮೃತಾರ್ಜುನ ಹಚ್ಕೊಂಡು ಬಿಸಿನೀರು ಕುಡಿತಾ ಒಂದು ಸ್ವಲ್ಪ ಹೊತ್ತು ಓದ್ಕೊಂಡೆ. ನಿಜವಾಗ್ಲೂ ಈ ಟೈಮಲ್ಲಿ ಕುತ್ಕೊಂಡು ಓದ್ಕೊಳ್ಳೋಕ್ಕಾಗಲ್ಲ, ಬೆನ್ನೋವು ಬರುತ್ತೆ. ಇದಾದಮೇಲೆ ಅವತ್ತೇ ಒಂದು ಆರ್ಡ್ರು ಬಂತು ಫ್ರೆಂಡ್ಸ್. ಏನು ಅಂತಂದರೆ ನಾನೊಂದು ಈ ಥರ ಟೇಬಲ್ ಲ್ಯಾಂಪು ಲೈಟದೊಂದು ಆರ್ಡ್ರು ಮಾಡಿದ್ದೆ. ಇದೇನಕ್ಕೆ ಅಂತಂದರೆ ನಾವು ರೂಮಲ್ಲಿ ಲೈಟ್ ಹಾಕ್ಕೊಂಡ್ರೆ ಪಾಪು ಮಲಗಿರ್ತಾಳೆ, ನನ್ನ ಹಸ್ಬೆಂಡ್ ಮಲಗಿರ್ತಾರೆ, ಅವ್ರಿಗೆ ಲೈಟ್ ಇತ್ತು ಅಂದರೆ ಅವ್ರಿಗೆ ಎಚ್ಚರ ಆಗಿಬಿಡುತ್ತೆ. ಅದಕ್ಕೆ ನಾನು ಟೇಬಲ್ ಲ್ಯಾಂಪ್ ಒಂದು ತೊಗೊಂಡೆ ಓದ್ಕೊಳ್ಳೋಕ್ಕೆ. ಅದಾದಮೇಲೆ ಮತ್ತೆ ಆರ್ಡ್ರ್ ಮಾಡಿರೋದು ನೋಡಿ, LCD panel ಅಂತ ಇದೊಂದು ಬರೆಯೋದಕ್ಕೆ ಒಂದು ಇದು ಬರುತ್ತೆ, ಟ್ಯಾಬ್ ಥರ ಚೆನ್ನಾಗಿರುತ್ತೆ ಇದ್ರಲ್ಲಿ ಬರೆಯೋಕ್ಕೆ. ಸೊ ಇದರಲ್ಲಿ ನಾನು ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡೋಕ್ಕೆ, ನಾನು ಓದಿರೋದೆಲ್ಲ ಬರ್ಕೊಳ್ಳೋಕ್ಕೆ, ಹಾಗೆ ಪಾಪು ಏನಾದರೂ ಬರೀಬೇಕು ಅಂತಿರ್ತಾಳೆ, ಸ್ಲೇಟ್ ಕೊಟ್ಟರೆ ಗೀಚ್ಬಿಟ್ಟು ಎಲ್ಲೆಲ್ಲೋ ಹಾಕ್ಬಿಡ್ತಾಳೆ. ಇದು ಅಂದರೆ ಚೆನ್ನಾಗಿರುತ್ತೆ ಅಲ್ವಾ, ಇದರಲ್ಲಿ ಬರೆದು ಮತ್ತೆ ಡಿಲೀಟ್ ಮಾಡ್ಬೋದು, ಅದೆಲ್ಲ ಚೆನ್ನಾಗಿರುತ್ತೆ. ನಾನು ಇದನ್ನು ಸೆಟ್ ತಗೊಂಡಿದ್ದು ಒಂದೇ ಆರ್ಡ್ರಲ್ಲಿ 3 ಪೀಸ್ ಬಂದಿದೆ. ಬ್ಲೂ ಕಲರು, ಬ್ಲ್ಯಾಕ್ ಒಂದು, ಆಮೇಲೆ ಇನ್ನೊಂದು ಕಲರು ರೆಡ್ ಕಲರ್ ಏನೋ ಒಂದು ಬಂದಿದೆ. 3 ಬಂದಿದೆ. ನಿಜವಾಗ್ಲೂ ವರ್ತ್ ಅನಿಸುತ್ತೆ. ಸೊ ಇದು ನನಗೆ 280ಗೂ ಏನೋ ಸಿಕ್ತು ಅಷ್ಟೇ, ಮೀಶೋದಲ್ಲೇ ತೊಗೊಂಡಿದ್ದು. ಸೊ ಇದಕ್ಕೆ ಆರ್ಡ್ರ್ ಮಾಡ್ಕೊಂಡಿದ್ದೆ, ಬಂತು. ಆ್ಯಕ್ಚುಲಿ ನನಗೆ ನಾನು ಇನ್ನೊಂದು ಆರ್ಡ್ರ್ ಮಾಡಿದ್ದೆ. ನಾನು ಕೆಲವೊಂದು ಫೀಡಿಂಗ್ ನೈಟಿ ಥರ ನಾನು ಆರ್ಡ್ರ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಅದು. ಮೆಟರ್ನಿಟಿಗೂ ಹಾಕೊಬೋದು, ಮತ್ತು ಫೀಡಿಂಗ್ ಮಾಡೋಕ್ಕೆ ಪ್ರೆಗ್ನೆಂಟ್ ಲೇಡೀಸ್ ಎಲ್ಲ ಯೂಸ್ ಮಾಡೋವಂಥ 390s ಇವಾಗೆಲ್ಲ ಬರುತ್ತೆ ನೋಡಿ, ಆ ವೀಡಿಯೋಸಲ್ಲೆಲ್ಲ ಶೇರ್ ಮಾಡ್ಕೊತಾರಲ್ಲ. ಸೊ ಆ ಥರದ್ದು 3 ಟಾಪ್ಸ್ ನಾನು ಆರ್ಡ್ರ್ ಮಾಡಿದ್ದೆ. ಬಟ್ ಅದು ಕ್ಯಾನ್ಸಲ್ ಆಯಿತು. ಯಾಕಂತಂದರೆ ಅವತ್ತು ನೆಟ್ವರ್ಕ್ ಇರಲಿಲ್ಲ, ಅವತ್ತೇ ಬಂದಿದೆ ಆರ್ಡ್ರು, ಕ್ಯಾನ್ಸಲ್ ಆಗಿದೆ ಫೋನ್ ಎತ್ತದಿರ ಇರೋದಕ್ಕೆ. ನೆಟ್ವರ್ಕೆ ಫೋನೇ ಬರಲಿಲ್ಲ. ತುಂಬ ಬೇಜಾರಾಯಿತು, ಅಯ್ಯೋ ನಾನು ಆರ್ಡ್ರ್ ಮಾಡಿದ್ದು ಬರಲಿಲ್ವಲ್ಲ ಅಂತಂದ್ಬಿಟ್ಟು ಮತ್ತೆ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಮಾತ್ರ ತುಂಬ ಚೆನ್ನಾಗಿದೆ ಸ್ಲೇಟು, ಬರೆಯೋದಕ್ಕೆ, ಅಲ್ಸೋದಕ್ಕೆ, ಎಲ್ಲ ಮಾಡೋದಕ್ಕೆ. ಲಾಕ್ ಕೂಡ ಮಾಡ್ಬೋದು. ಮಕ್ಳಿಗಿಂಥದ್ದೊಂದು ತಂದುಕೊಟ್ರೆ ಚೆನ್ನಾಗಿ ಆಡ್ಕೊಂಡಿರ್ತವೆ.
ಹಾಯ್ ಫ್ರೆಂಡ್ಸ್, ಸ್ವಲ್ಪ ಜನ ಕೇಳ್ತಾ ಇದ್ದಾರೆ ಯಾವಾಗ ನಿಮ್ಮ Delivery Date ಯಾವಾಗ, ಡೆಲಿವರಿ ಯಾವಾಗ ಅಂತ ಕೇಳ್ತಾ ಇದ್ದಾರೆ. ಸೊ ನಾವು ಹೋಗಿದ್ವಲ್ಲ, ಸೊ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದ್ವಿ. ಅದಾದಮೇಲೆ ನಾವು ಅಲ್ಲಿ ತೋರ್ಸೋಕ್ಕಾಗಿಲ್ಲ. ಸ್ಕ್ಯಾನಿಂಗ್ ಮಾಡೋ ಕಡೆನೇ ಇನ್ನೊಂದು ಹಾಸ್ಪಿಟ್ಲ್ ಇತ್ತು, ನಾವು ಅಲ್ಲಿ ತೋರಿಸ್ತಾ ಇದ್ವಿ. ಅವ್ರ ಹತ್ರ ತೋರ್ಸೋಕ್ಕಾಗಲಿಲ್ಲ, ಲೇಟಾಗೋಯ್ತು ಅಂತ. ಇದಾದಮೇಲೆ ನಾವು ಹೊಸಕೋಟೆಗೆ ಹೋಗಿ ಅಲ್ಲಿ ಮಾಮೂಲಿ ಫಸ್ಟು ನನ್ನ ಪ್ರೆಗ್ನೆನ್ಸಿ ಇತ್ತಲ್ವ, ಆವಾಗ ತೋರಿಸ್ತಾ ಇದ್ವಲ್ಲ, ಸೊ ಅಲ್ಲಿ ಡೆಲಿವರಿ ಆಗಿರೋ ಕಡೆನೇ ಇವತ್ತು ಈ ಸರಿನೂ ಕೂಡ ಡೆಲಿವರಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ಆ ಹಾಸ್ಪಿಟ್ಲಿಗೆ ಹೋಗಿದ್ವಿ, ಮಿಷನ್ ಹಾಸ್ಪಿಟ್ಲ್ ಅಂತ. ಸೊ ಅಲ್ಲೋಗಿ ಅವ್ರನ್ನ ಡಾಕ್ಟರ್ನ ಮಾತಾಡಿಸಿ, ಸೊ ಅವರು ಈ ಪ್ರೆಗ್ನೆನ್ಸಿಯಲ್ಲೂ ಇದೆಯಾ ಶುಗರು ಅಂತ ಹೇಳಿದ್ರು. ಹೌದು ಇದೆ, ಇನ್ಸುಲಿನ್ ಹಾಕ್ಕೊತಾ ಇದ್ದೀನಿ ಮತ್ತು ಶುಗರ್ ಟ್ಯಾಬ್ಲೆಟು ಹಾಕ್ಕೊತಾ ಇದ್ದೀನಿ ಅಂತ ಹೇಳಿದೆ. ಅದಕ್ಕೆ ಅವರು ಹಾಗಾದರೆ ಶುಗರ್ ಇದೆ, ಸೊ ನಾವು ನಾರ್ಮಲ್ ಡೆಲಿವರಿ ಆಗಲ್ಲ, ಇದು ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಸೊ ಇದನ್ನು ಕೂಡ ಸಿಸರಿನೇ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು. ಅದಾದಮೇಲೆ ನಾವು ಇನ್ನೂ ಆಗಿಲ್ಲ, 9 ಮಂತ್ಸ್ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿದೆ ನಾನು. ಆದರೂ ಕೂಡ ಇದು 9 ಮಂತ್ ಕಂಪ್ಲೀಟ್ ಆಗೋವರೆಗೂ ಬಿಡೋಕ್ಕಾಗಲ್ಲ ಶುಗರ್ ಇರೋರಿಗೆ, ಯಾಕಂದರೆ ಯಾವಾಗ ಬೇಕಾದರೂ ವೇರಿಯೇಷನ್ ಆಗ್ಬೋದು, ಆಮೇಲೆ ನಿಮಗೂ ಪ್ರಾಬ್ಲಮ್ಮು ಮತ್ತು ಬೇಬಿಗೂ ಪ್ರಾಬ್ಲಮ್ಮು ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಯಾವುದೇ ಥರ ರಿಸ್ಕ್ ತೊಗೊಳೋದು ಬೇಡ ಅಂತ ಅಂದ್ಬಿಟ್ಟು ಮೇಡಮ್ ಹೆಂಗೆ ಹೇಳಿದ್ರು ಹಾಗೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಅದಾದಮೇಲೆ 7 ಮಂತಲ್ಲೇನೋ ಒಂದು ಪಾಪುಗೆ ಲಂಗ್ಸ್ ಡೆವಲಪ್ ಆಗೋದು, ಮೆಚೂರ್ ಆಗುವಂಥ ಇಂಜೆಕ್ಷನ್ ಕೊಡ್ತಾರೆ, ಅದನ್ನು ಹಾಕ್ಸಿದ್ದೀರಾ ಅಂತ ಕೇಳಿದ್ರು. ಇಲ್ಲ ಅಂತ ಹೇಳಿದ್ದಕ್ಕೆ ಸೊ ಈ ಸರಿ ಹೋದಾಗ ಹಾಕಿದ್ರು. ಸೊ ಇದರಿಂದ ವೇರಿಯೇಷನ್ ಆಗುತ್ತೆ, ಶುಗರ್ ಜಾಸ್ತಿ ಆಗುತ್ತೆ, ಅವಾಗ ಯೂನಿಟ್ ಜಾಸ್ತಿ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಹಂಗೆ ಶುಗರು ಕೂಡ ಜಾಸ್ತಿನೇ ಬಂದ್ಬಿಡ್ತು, 200 ಹಂಗೆ ಬಂದ್ಬಿಡ್ತು. ನನಗೆ ಕರೆಕ್ಟಾಗಿ 120, 120 ಒಳಗಡೆ 130 ಹಂಗೆ ಬರ್ತಾಯಿತ್ತು. ಅಷ್ಟು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೆ ಶುಗರ್ ನಾನು. ನೋಡಿದ್ರೆ ಆ ಇಂಜೆಕ್ಷನ್ ಹಾಕ್ಸ್ಕೊಂಡ್ಮೇಲೆ ಒಂದೇ ಸರಿ ನನಗೆ 200 ಬಂದ್ಬಿಡ್ತು, ಅಷ್ಟು ವೇರಿಯೇಷನ್ ಆಗಿಬಿಡ್ತು. ಆಮೇಲೆ ಡಾಕ್ಟ್ರ್ ಹೇಳಿದರು ಯೂನಿಟ್ ಜಾಸ್ತಿ ಹಾಕ್ಕೊಳ್ಳಿ, ಕಂಟ್ರೋಲ್ ಬರುತ್ತೆ ಅಂತ. ಓಕೆ ಅಂತ ಅಂದ್ಬಿಟ್ಟು ಅದಾದಮೇಲೆ ಒಂದಿನ ಅದು ಹಾಕ್ಕೊಂಡ್ಮೇಲೆ ಮತ್ತೆ ನೆಕ್ಸ್ಟ್ ಡೇ ಅದೇ ಇಂಜೆಕ್ಷನ್ ಇನ್ನೊಂದು ಡೋಸೇಜ್ ಹಾಕ್ಸ್ಕೊಬೇಕಂತ. ಇದು ಮಗು ಲಂಗ್ಸ್ಗೆ ಮೆಚೂರ್ ಆಗೋಕ್ಕೆ, ಡೆವಲಪ್ ಆಗೋಕ್ಕೆ ಆಗುತ್ತಂತೆ. ಆಮೇಲೆ ಬ್ರೀತಿಂಗ್ ಪ್ರಾಬ್ಲಮ್ ಏನೂ ಬರಲ್ಲ ಮಗು ಡೆಲಿವರಿ ಆದಮೇಲೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಅದು ಹಾಕ್ಸ್ಕೊಂಡ್ವಿ. ಆಮೇಲೆ ಇದು ಹಾಕ್ಸ್ಕೊಂಡ್ಮೇಲೆ ಒಂದು ಡೇಟ್ ಕೊಟ್ಟಿದ್ದಾರೆ ಅವರು. ಸೊ ನೆಕ್ಸ್ಟ್ ವೀಕಲ್ಲೇ ಡೇಟು. ಸೊ ನಾವು ಏನು ಅಂದ್ಕೊಂಡ್ವಿ, ಅಮಾವಾಸ್ಯೆ ಮಧ್ಯೆ ಬರುತ್ತೆ, ಕಾರ್ತಿಕ್ ಮಾಸದಲ್ಲಿ 24ಗೆ ಅಂದ್ಕೊಂಡ್ವಿ ಡೇಟು. ತುಂಬ ಲಾಂಗ್ ಆಗುತ್ತೆ ನೋಡಿ, ಮಧ್ಯದಲ್ಲಿ ಏನಾದರೂ ಪೇಯ್ನ್ ಬಂತು ಅಂತಂದರೆ ನೀವು ಅಲ್ಲಿಂದ ಟ್ರಾವೆಲ್ ಆಗಬೇಕು. ಹೌದು ಫ್ರೆಂಡ್ಸ್, ಇಲ್ಲಿಂದ ಹೊಸಕೋಟೆಗೆ ಹೋಗ್ಬೇಕಂದ್ರೆ 3-4 ಅವರ್ಸ್ ನಮಗೆ ಜರ್ನಿ ಆಗುತ್ತೆ. ಹಾಗೆ ರೋಡು ಕೂಡ ಸರಿ ಇಲ್ಲ. ಸೊ ಆ ಟೈಮಲ್ಲಿ ಏನಾದರೂ ಪೇಯ್ನ್ ಬಂತು ಅಂತಂದರೆ ಆ ಪೇಯ್ನ್ ಇಟ್ಕೊಂಡು ಟ್ರಾವೆಲ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಡಾಕ್ಟರು ಮುಂಚೆನೇ ಹೇಳಿದ್ದಾರೆ. ಸೊ ಅದಕ್ಕೆ ನಾವು ನೋಡೋಣ, ಅಷ್ಟು ಬೇಗ ನಾವು ಬೇಗನೆ ಡೆಲಿವರಿ ಮಾಡಿಸ್ಕೊಂಬೇಡ, ಹೆಂಗಿದ್ರು ಸಿ ಸೆಕ್ಷನ್ನೇ ಆಗೋದಲ್ವಾ. ಸೊ ಯಾಕೆ ಫುಲ್ಲು ಅಲ್ಲಿವರೆಗೂ ರಿಸ್ಕ್ ಯಾಕೆ ತಗೊಳ್ಳೋದು ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನನಗೆ ಕಮೆಂಟೆಲ್ಲ ಒಬ್ಬರು ಕೇಳಿದ್ವಿ, ನಿಮ್ಮದು ಫಸ್ಟ್ ಪ್ರೆಗ್ನೆನ್ಸಿ ಹೆಣ್ಮಗು ಆಯ್ತಲ್ಲ, ಅದ್ರದ್ದು Scanning report ಶೇರ್ ಮಾಡ್ಕೊಳ್ಳಿ ಅಂತ ಕೇಳಿದ್ವಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಸ್ಕಿಪ್ ಮಾಡಿದ್ರೆ ಮಿಸ್ ಮಾಡಿದ್ರೆ ವೀಡಿಯೋ ಪೂರ್ತಿ ನೋಡಿ.
ಸೊ ನನಗೆ ಕಮೆಂಟಲ್ಲಿ ಒಬ್ಬರು ಕೇಳಿದರು, ನಿಮ್ಮ ಫಸ್ಟ್ ಪ್ರೆಗ್ನೆನ್ಸಿ ಹೆಣ್ಮಗುದು Scanning report ಶೇರ್ ಮಾಡ್ಕೊಳ್ಳಿ ಅಂತ. ಸೊ ಅವ್ರಿಗೋಸ್ಕರ ನಾನು ಹುಡುಕಿ ಫಸ್ಟ್ ಬೇಬಿದು ಸ್ಕ್ಯಾನಿಂಗ್ ರಿಪೋರ್ಟ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಇದು ನನ್ನ ಫಸ್ಟು ಸ್ಕ್ಯಾನಿಂಗ್ ಮಾಡಿಸ್ಕೊಂಡಿರೋದು. ಇದರಲ್ಲಿ ಬೇಬಿ ಹಾರ್ಟ್ ಬೀಟ್ ಆಗಲಿ ವೆಯ್ಟ್ ಆಗಲಿ ಕೊಟ್ಟಿಲ್ಲ, ಜಸ್ಟ್ ಬೇಬಿ ಇದೆಯಾ ಇಲ್ವಾ ಅಂತ ನೋಡಿದ್ದಾರೆ ಅಷ್ಟೇ. ಆಮೇಲೆ ಎಷ್ಟು ವೀಕ್ ಇದೆ ಅಂತ ಹೇಳಿದ್ದಾರೆ ಅಷ್ಟೇ, ಇನ್ನೇನು ಇದರಲ್ಲಿ ನಾನು ಕೊಟ್ಟಿಲ್ಲ. ನನಗೆ ನಾನೇ ತುಂಬ ಅವತ್ತು ಬೇಜಾರಾದೆ, ಯಾಕೆ ಹಾರ್ಟ್ ಬೀಟ್ ಕೊಟ್ಟಿಲ್ಲ, ಬೇಬಿದು ವೆಯ್ಟ್ ಕೊಟ್ಟಿಲ್ಲ, ಇಷ್ಟು ಬೇಗ ಏನು ಇಲ್ವೇನೋ, ಕೊಡಲ್ವೇನೋ ಸ್ಕ್ಯಾನಿಂಗಲ್ಲಿ ಅಂತ ಅಂದ್ಕೊಂಡೆ. ಸೊ ಈ ಸ್ಕ್ಯಾನಿಂಗೆಲ್ಲ ಇತ್ತು ಅಂದರೆ ಯಾವುದು ಕೂಡ ಇಲ್ಲ, ಜಸ್ಟು ಬೇಬಿ ಇರೋ ಥರ ಒಂದು ಸ್ಕ್ಯಾನಿಂಗ್ದು ರಿಪೋರ್ಟ್ ಕೊಟ್ಟಿದ್ದಾರೆ ಅಷ್ಟೇ, ಬೇಬಿ ಇದೆ ಅಂತ ಅಂದ್ಬಿಟ್ಟಷ್ಟೇ. ನಾನು ನೆಕ್ಸ್ಟು ಸ್ಕ್ಯಾನಿಂಗ್ದು ರಿಪೋರ್ಟಲ್ಲಿ ಬೇಬಿ ಹಾರ್ಟ್ ಬೀಟ್ ಎಷ್ಟಿದೆ, ಬೇಬಿ ವೆಯ್ಟ್ ಎಷ್ಟಿದೆ ಅಂತ ಹೇಳ್ತೀನಿ. ಇದು ಹೆಣ್ಮಗುದು ನನ್ನ Scanning report. So ಇದು ನಾನು ಯಾವಾಗ ಮಾಡಿಸಿದ್ದು ಅಂತಂದರೆ ಫಸ್ಟು ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಮಾಡಿಸಿದ್ದು. ಇದಾದಮೇಲೆ ಅಲ್ಟ್ರಾಸೌಂಡ್ದು ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ ನೋಡಿ. ಸೊ ಇದರಲ್ಲಿ ಬೇಬಿ ವೆಯ್ಟ್ ಕೊಟ್ಟಿದ್ದಾರೆ ನೋಡಿ. ಬೇಬಿ ವೆಯ್ಟ್ ಬಂದು 149 to 150 BBM ಕೊಟ್ಟಿದ್ದಾರೆ. ಸೊ 149 150 ಒಳಗಡೆ ಬೇಬಿದು ಹಾರ್ಟ್ ಬೀಟ್ ಇತ್ತು. ಇದಾದಮೇಲೆ ಇನ್ನೆಲ್ಲ ಬೇಬಿದು ಮೆಷರ್ಮೆಂಟು ಅದೆಲ್ಲ ಕೊಟ್ಟಿದ್ದಾರೆ. ಆಮೇಲೆ ಬೇಬಿದು ವೆಯ್ಟ್ ತೋರಿಸ್ತೀನಿ. ಸೊ ವೆಯ್ಟು ಪಾಪುದು ಏನಿದೆ ಅಂತ ನೋಡೋಣ ಇವಾಗ. ಸೊ ಇದರಲ್ಲಿ ಬೇಬಿ ವೆಯ್ಟು ಕೂಡ ಕೊಟ್ಟಿಲ್ಲ ನೋಡಿ. ಇದರಲ್ಲಿ ಸೆಕೆಂಡ್ ಸ್ಕ್ಯಾನಿಂಗಲ್ಲಿ ಬೇಬಿ ವೆಯ್ಟೇ ಕೊಟ್ಟಿಲ್ಲ, ಅದಕ್ಕೆ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟ ಆಗಲ್ಲ. ಬೇಬಿ ವೆಯ್ಟ್ ಇದರಲ್ಲಿ ಇಲ್ಲಿ ಕೊಟ್ಟಿಲ್ಲ, ಬರೀ ವೀಕ್ಸ್ ಅಷ್ಟೇ ಕೊಟ್ಟಿದ್ದಾರೆ, ಬೇಬಿ ಏಜ್ ಕೊಟ್ಟಿದ್ದಾರೆ ಅಷ್ಟೇ. ಇದಾದಮೇಲೆ ನೆಕ್ಸ್ಟ್ ಸ್ಕ್ಯಾನಿಂಗ್ ಮಾಡಿಸಿರೋದ್ರಲ್ಲಿ ಎಲ್ಲ ಇದೆ. ಸೊ ನಾನು ಥರ್ಡ್ ಸ್ಕ್ಯಾನಿಂಗ್ ಮಾಡಿಸಿರೋದ್ರಲ್ಲಿ ಇದರಲ್ಲಿ ಬೇಬಿ ವೆಯ್ಟು ಮತ್ತು ಗ್ರಾಮು ಎಲ್ಲ ಇದೆ ನೋಡಿ. ಇದರಲ್ಲಿ ಪಾಪುದು ಬೇಬಿ ಬೀಟ್ಸು ಹಾರ್ಟ್ ಬೀಟ್ ಬಂದು 153 ಬಂದಿದೆ. ತುಂಬ ವೇರಿಯೇಷನ್ ಇದೆ ಹಾರ್ಟ್ ಬೀಟು. ಇದಾದಮೇಲೆ ಬೇಬಿ ವೆಯ್ಟು ಕೂಡ ತೋರಿಸ್ತೀನಿ. ಸೊ ಬೇಬಿ ವೆಯ್ಟ್ ನೋಡ್ಬೋದು. ನನಗೆ ಪ್ಲೆಸೆಂಟ್ ಆ್ಯಂಟೀರಿಯನೇ ಇದೆ, ಪ್ಲೆಸೆಂಟ್ ಆ್ಯಂಟೀರಿಯನೇ ಇತ್ತು ನನಗೆ. ಇದಾದಮೇಲೆ ಪಾಪುದು ಬೇಬಿ ವೆಯ್ಟ್ ಬಂದು 1 kg 113ರಷ್ಟು ಬೇಬಿ ವೆಯ್ಟ್ ಇತ್ತು ನೋಡ್ಬೋದು. ಸೊ ಇದಾದಮೇಲೆ ನೆಕ್ಸ್ಟು ಇದು ನಾವು ಫಾಲೋ ಮಾಡಿದ್ದು 33 ವೀಕ್ಸ್ ಆದಮೇಲೆ ಫಾಲೋ ಮಾಡಿದ್ದು. ಸೊ ಬೇಬಿದು ಸ್ಕ್ಯಾನಿಂಗಲ್ಲಿ ನೋಡಿ ಬೇಬಿ ಹೇಗೆ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅದೆಲ್ಲ ತೋರಿಸಿದರೆ. ಆಮೇಲೆ ಇದು ಲಾಸ್ಟು ನಾವು ಮಾಡಿಸಿರೋಂಥ ಸ್ಕ್ಯಾನಿಂಗು. ಸೊ ಬೇಬಿ ಹಾರ್ಟ್ ಬಿಟ್ಟು 149 ಇದೆ, ಪ್ಲೆಸೆಂಟ್ ಆ್ಯಂಟೀರಿಯದಲ್ಲಿದೆ. ಹಾಗೆ ಬೇಬಿ ವೆಯ್ಟ್ ಬಂದುಬಿಟ್ಟು, ಸೊ ಬೇಬಿ ವೆಯ್ಟು ತೋರಿಸ್ತೀನಿ ರೀ, ಬೇಬಿ ವೆಯ್ಟ್ ಎಷ್ಟಿದೆ ಅಂತ. ಸೊ ಬೇಬಿ ವೆಯ್ಟ್ ಜಾಸ್ತಿನೇ ಇತ್ತು ನೋಡ್ಬೋದು.
ನೋಡಿ, ಬೇಬಿ ವೆಯ್ಟು 2 kg 388 grams ಇದೆ ಬೇಬಿ ವೆಯ್ಟು. ಇದಾದಮೇಲೆ ಲಾಸ್ಟ್ ಸ್ಕ್ಯಾನಿಂಗ್ ಮಾಡಿಸಿದ್ದು 18/7ಕ್ಕೆ. ನನ್ನ ಪಾಪು ಹುಟ್ಟಿದ್ದು 25/7ಕ್ಕೆ. ಸೊ ಲಾಸ್ಟಲ್ಲಿ 147 ಬಂದಿತ್ತು ಪಾಪುದು ಹಾರ್ಟ್ ಬೀಟು. ಅದಾದಮೇಲೆ ಬೇಬಿ ವೆಯ್ಟ್ ಮಾತ್ರ 3 kg 286 ಬಂದುಬಿಟ್ಟಿತ್ತು. ಸೊ ನಾವು ಹೇಳೋಕ್ಕಾಗಲ್ಲ, ಯಾಕಂದರೆ ಹಾರ್ಟ್ ಬೀಟು ತುಂಬ ವೇರಿಯೇಷನ್ ಇತ್ತು ನನಗೆ ಹೆಣ್ಮಗುಗೆ.
ಸೊ ನಿಮ್ಗೆ ಯೂಸ್ಫುಲ್ ಆಯಿತು ಅನಿಸುತ್ತೆ ನನ್ನ ಫಸ್ಟ್ ಪ್ರೆಗ್ನೆನ್ಸಿ ರಿಪೋರ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು. ಸೊ ಇಷ್ಟೇ ಫ್ರೆಂಡ್ಸ್ ನನ್ನ ವ್ಲಾಗು. ಮತ್ತೆ ಅಪ್ಡೇಟ್ ಮಾಡ್ತೀನಿ. ಕರೆಕ್ಟಾಗಿ Delivery Date ಯಾವಾಗ ಅಂತ ಅಂದ್ಬಿಟ್ಟು ಖಂಡಿತ ನಾನು ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.